ಓಕೆ, ನಮಸ್ಕಾರ. ನನ್ನ ಹೆಸರು ಸುರೇಶ್ ಸ್ವಾಮಿ, ಶಬರಿಮಲೆ, ರಾಯಚೂರು ಅಂತ. ನಾನು ಮತ್ತು ನಮ್ಮ ಸಿದ್ದೇಶ್ವರ ಗುರುಗಳಾದಂಥವ್ರು ನಾವು ಭಾಳ ದಿನದಿಂದ ಒಡನಾಟದಲ್ಲಿದ್ದೀವಿ. ಗುರುಗಳು ಒಂದು ಇತಿಹಾಸನೇ ಸೃಷ್ಟಿ ಮಾಡಬೇಕಂತ ನರಗುಂದ ಬಂಡಾಯ ಸಿನಿಮಾವನ್ನು ಮಾಡಿ ಅದರಲ್ಲಿ ಪೂರ್ತಿಯಾಗಿ ಸಕ್ಸಸ್ ಕಂಡಿದ್ದಾರೆ. ಅದರಲ್ಲಿ ಅನಾನುಕೂಲತೆಯಿಂದ ಒಂದು ಸ್ವಲ್ಪ ಅನಾನುಕೂಲತೆಯಿಂದ ಕೋವಿಡ್ ಬಂದಿದ್ದ ಕಾರಣ ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಮುಂದೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಆದರೂ ಕೂಡ ನಾವು ನೀ ಬರೆದ ಕಾದಂಬರಿ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಈ ಮುಂಚೆ ನಾವು ರಾಯಚೂರು ನಗರದಲ್ಲಿ ಮಾಡಿದ್ವಿ. ರಾಯಚೂರದಲ್ಲಿ ಅದು ಇತಿಹಾಸನೇ ಸೃಷ್ಟಿ ಮಾಡ್ದಂಗೆ ಆಯಿತು. ಯಾಕಂದರೆ ಆ ಕಲ್ಯಾಣ ಮಂಟಪ ರಂಗಮಂದಿರದಲ್ಲಿ ಜನಸಂದಣಿ ಆ ರೀತಿ ಎಲ್ಲ ರೀತಿಯಿಂದ ಕರೆಸಿ ಈ ಕಾರ್ಯಕ್ರಮವನ್ನು ಚಂದನದ ವನದ ಬೆಡಿಗೆ ಆದಂಥ ಭವ್ಯ ಮೇಡಮ್ ಅವ್ರನ್ನ ಕರೆಸಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಎಲ್ಲರೂ ಮನದಟ್ಟಾಗಿ ಚೆನ್ನಾಗಿ ನೋಡಿ, ಆಮೇಲೆ ಸಮಾಜದಲ್ಲಿ ಸಮಾಜದ ಬಗ್ಗೆ ಆಸಕ್ತಿ ಹೊಂದಿ ಸಾಧಕರನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡಿ ಅವರಿಗೆ ಪ್ರಮಾಣ ಪತ್ರವನ್ನು ಅವಾರ್ಡ್ಗಳನ್ನು ಕೊಟ್ಟು ಒಳ್ಳೆಯ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಈ ಹಿಂದೆ ಯಾರು ಮಾಡಿಲ್ಲ, ಹಿಂದೆ ಇದನ್ನ ಈ ಕಾರ್ಯಕ್ರಮ ನೋಡಿ ಮಾಡುವಂಥ ಅಭ್ಯಾಸವನ್ನು ಮೂಡಿಸುವಂಥ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಇವತ್ತಿನ ದಿನ ನಾವು ಇಲ್ಕಲ್ನಲ್ಲಿಯೂ ಕೂಡ ಈ ನೀ ಬರೆದ ಕಾದಂಬರಿ ಅಂತ ಆಧಾರಿತವಾದಂಥ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಕಾರ್ಯಕ್ರಮವನ್ನು ಇಪ್ಪತ್ತೊಂಬತ್ತನೇ ತಾರೀಕು ಈ ಇಳಕಲ್ ಗ್ರಾಮದಲ್ಲಿ ಮಾಡಲು ಹಮ್ಮಿಕೊಂಡಿದ್ದಾರೆ. ಅದನ್ನು ಕೂಡ ಇಲ್ಕಲ್ನಲ್ಲಿ ಇದೊಂದು ಇತಿಹಾಸವನ್ನು ಸೃಷ್ಟಿಯಾಗುತ್ತೆ ಅನ್ನೋದು ಮನದಟ್ಟಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರಗಳು. ಹಾಗೆ ಪ್ರಾತಸ್ಮರಣೀಯರಾದ ಇಳಕಲ್ ನಗರದ ಆರಾಧ್ಯ ದೈವ ಚಿತ್ರಗಿ ವಿಜಯ ಮಹಾಂತೇಶ್ ಅವರನ್ನ ನೆನೆಸ್ಕೊಂಡು, ಹಾಗೆ ನಗರದ ಇನ್ನೊಂದು ಆರಾಧ್ಯ ದೈವ ಮುರ್ತುಜಾ ಖಾದ್ರಿ ಅವರ ಪಾದಾರವಿಂದಗಳ ಪಡಮಟ್ಟು. ನಾನು ಹುಟ್ಟು ಕಲಾವಿದ, ಹಾಗೆ ರಂಗಭೂಮಿಯಿಂದ ಬೆಳೆದವನು, ಸಾಕಷ್ಟು ನಾಟಕ ಬರೆದು ಏನೋ ಒಂದು ಮಾಡಬೇಕು ಅಂತ ನರಗುಂದ ಬಂಡಾಯ ನಾನು ನಿರ್ಮಾಪಕನಾಗಿ ಒಂದು ದೊಡ್ಡ ಸಿನಿಮಾ ಮೂರುವರೆ ಕೋಟಿ ಹಾಕಿ ಆ ಸಿನಿಮಾ ಮಾಡಿ ರಾಜ್ಯಾದ್ಯಂತ ಬಿಡುಗಡೆ ಮಾಡಿ ಉತ್ತರ ಕರ್ನಾಟಕದ ಒಬ್ಬ ನಿರ್ಮಾಪಕ ಅಂತ ಅನ್ನಿಸ್ಕೊಂಡ್ವಿ. ಬೈ ಚಾನ್ಸ್ ಅದು ಸ್ವಲ್ಪ ಕೊರೋನಾ ಆಗಿದ್ದಕ್ಕೆ ನಮ್ಮ ಸಿನಿಮಾ ನಿಂತಿತ್ತು. ಆದರೂ ನಾವು ಛಲ ಬಿಟ್ಟಿಲ್ಲ, ಮತ್ತೆ ಮತ್ತೆ ಸಿನಿಮಾ ಮಾಡೋಣ ಅನ್ನೋ ಛಲ ಚಾಲೆಂಜ್ ಮಾಡ್ಕೊಂಡ್ವಿ. ಈಗೀಗ ಮೂರು ತಿಂಗಳಿಂದ ನೀ ಬರೆದ ಕಾದಂಬರಿ ಅಂತೇಳಿ ರಾಯಚೂರಲ್ಲಿ ಗುರುಗಳು ಹೇಳ್ದಂಗೆ ಮಾಡಿದ್ವಿ. ಅದ್ಧೂರಿ ಕಾರ್ಯಕ್ರಮ. ಅದನ್ನೇ ಹಂಗಾರೆ ಅಪ್ಪಾಜಿಯವರು ಸರ್ ಇಲ್ಲೇ ಮಾಡೋಣ, ವಿಷ್ಣುವರ್ಧನ್ ಸರ್ದ ಬರ್ತ್ಡೇಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ ಎಲ್ಲ ಸೇರಿ ಅಂದಾಗ ನಾವು ಓಂಕಾರ ಫಿಲ್ಮ್ಸು, ನಮ್ಮ ರಾಯಚೂರಿನ ಗೆಳೆಯರ ಬಳಗ, ಜೊತೆಗೆ ವಿಷ್ಣು ಸೇನಾ ಸಂಘಟನೆ ಎಲ್ಲರೂ ಸೇರಿ ಇದೊಂದು ನಾಲ್ಕು ಲಕ್ಷ ಜಾಸ್ತಿ ಆಗುತ್ತೆ ದುಡ್ಡು ಖರ್ಚು. ಇದೊಂದು ಏನೋ ಎಲ್ಲರೂ ನಾವು ಸಿನಿಮಾ ಲೆವೆಲ್ನಾಗ ಬೆಳೆದವರು ಆದ್ರೆ ಆಯಿತು, ಇದನ್ನು ಮನೋರಂಜನೆ ಕೊಡೋಣ ಇಳಕಲ್ ನಗರಕ್ಕೆ ಅಂಥೇಳಿ ನಾವು ರಾಯಚೂರಿಂದ ಬಂದಿದ್ದೀನಿ. ಈಗ ಒಂದು ಹದಿನೈದು ವರ್ಷದಿಂದ ಪ್ರಾಣೇಶ್ ಮತ್ತು ಇನ್ನೂ ಉಳಿದವರು ಒಂದು ಕಾರ್ಯಕ್ರಮ ಮಾಡಿದ್ದೆ, ಅದ್ದೂರಿ ಕಾರ್ಯಕ್ರಮ ಕೊಟ್ಟೆ. ಒಂದು ಕಲಾಭಿಮಾನಿಗಳ ತವರೂರು ನಮ್ಮ ಇಳಕಲ್ ಅನ್ನೋದು ನಮ್ಗೆ ಗೊತ್ತು. ಇದು ಚಾಯ್ಸ್ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ನಾವು ಸ್ವಲ್ಪ ಪುನಶ್ಚೇತನ ಆಗೋಣ ಅಂಥೇಳಿ ಇಲ್ಲಿ ನಗರದ ಗಣ್ಯ ವ್ಯಕ್ತಿಗಳಿಗೆಲ್ಲ ಕೇಳಿದ್ವಿ. ಅವರೆಲ್ಲರೂ ಗೆಸ್ಟಾಗಿ ಬರ್ತಾ ಇದ್ದಾರೆ. ಶಾಸಕರು, ಶಾಸಕರ ಮೇಡಮ್ ಅವರು ಎಲ್ಲರೂ ಬರ್ತಾ ಇದ್ದಾರೆ. ಜೊತೆಗೆ ನಗರದ ಎಲ್ಲ ಗಣ್ಯಮಾನ್ಯರನ್ನ ನಾವು ಪಕ್ಷಾತೀತವಾಗಿ ನಾವು ಕರೆದಿದ್ದೀವಿ. ಎಲ್ಲರೂ ಬರ್ತಾರೆ ಅನ್ನೋ ಆಸೆ ಇದೆ. ಯಾಕಂದರೆ ಕಲಾಭಿಮಾನಿ, ಕಲಾವಿಗೆ ಕಲಾವಿದನಿಗೆ ಯಾವುದೇ ಕುಲ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಒಂದು ವಯಸ್ಸಿಲ್ಲ. ಅವರೆಲ್ಲರೂ ಬರಲಿ ಅಂತ ನಾನು ಕೇಳಿಕೊಂಡು, ಭವ್ಯ ಮೇಡಮ್ ಅವರು ಸ್ಪೆಷಲಿ ಒಬ್ಬ ಅದ್ದೂರಿ ಚಿತ್ರನ ಕೊಟ್ಟಂಥವ್ರು. ನೀ ಬರೆದ ಕಾದಂಬರಿ ಒಂದು ವಿಷ್ಣುವರ್ಧನ್ ಸರ್ ಮತ್ತು ಅವ್ರದ ಒಂದು ಒಳ್ಳೆಯ ಸಿನಿಮಾ ಅದು. ಅದನ್ನೇ ಟೈಟಲ್ ಇಟ್ಕೊಂಡು ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಮಾಡಿದ್ವಿ, ಎಲ್ಲ ಕಡೆ ಸಕ್ಸಸ್ ಆಗಿದ್ದೀವಿ. ಸ್ಪೆಷಲಿ ನಾವು ಚಂದ್ರು ಬಿ ಅಪ್ಪಾಜಿ ಸರ್ಗೆ ನಾವು ನೆನೆಸ್ಕೋಬೇಕು. ನನಗೆ ಧೈರ್ಯ ತುಂಬಿ ಬರ್ರಿ, ನಾವೆಲ್ಲ ನೀವೊಬ್ಬ ಏನೋ ಕೈ ಸುಟ್ಕೊಂಡಿದೀಯ ಕಲಾವಿದ, ನೀವು ಬರ್ರಿ ಅಂತೇಳಿ ಕರೆದ್ರು. ನನಗೇನೋ ಒಂದು ಈ ಒಂದು ಆಸೆ ಮೂಡಿದೆ. ಸ್ವಲ್ಪ ಏನೋ ಆದರೂ ನನಗೆ ಇಲ್ಲಿಂದ ಹೋಗ್ಬೇಕಾದ್ರೆ ಅಂದ್ರೆ ಹಣಕಾಸಿನ ಪುನಶ್ಚೇತನ ಆದರೆ ನಾನು ಮತ್ತೊಂದು ನಮ್ಮ ಕನ್ನಡಿಗ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೇನೆ. ಅದಕ್ಕೆ ರಾಯಚೂರಿನ ನಿಮ್ಮೆಲ್ಲ ಪತ್ರಕರ್ತರ ಬಳಗ ನನಗೆ ನನ್ನ ಬಗ್ಗೆ ಒಂದು ನಾಲ್ಕು ಪಾಯಿಂಟ್ ಬರೆದು ಇವನಿಗೆ ಆಶೀರ್ವಾದ ಮಾಡೋಣ ಅಂತಿದ್ರೆ ನಾನು ಬದುಕ್ತೀನಿ ಸರ್. ನಮಸ್ಕಾರಗಳು.
ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ
ಹೇಳ.
ಎಲ್ಲ ನನ್ನ ಪತ್ರಿಮಾ ಪತ್ರಿಕಾ ಮಾಧ್ಯಮದವರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾಳೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಬಿ ಪಿ ಶುಗರ್ ತಪಾಸಣೆ ಎರಡು ನಮ್ಮ ಶ್ರೀ ವಿಜಯ ಮಹಾಂತೇಶ ಮಠದ ದಾಸೋಹ ಭವನದಲ್ಲಿ ನೆರೆ ನೆರವೇರಲಿದ್ದು, ಹಾಗೂ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ನಾವು ವಿಷ್ಣುಸೇನಾ ಸಂಘಟನೆ ವತಿಯಿಂದ ಹಾಗೂ ಗೆಳೆಯರ ಬಳಗ ಎರಡು ಕೂಡಿ ಒಂದು ರಸ ರಸಮಂಜರಿ ಕಾರ್ಯಕ್ರಮವನ್ನು ನಿಯೋಜಿಸಲಾಗಿದೆ. ಅದರಲ್ಲಿ ಮುಖ್ಯ ಪಾತ್ರರಾಗಿ ನಮ್ಮ ಭವ್ಯ ಮೇಡಮ್ ಅವರು ಬರ್ತಾ ಇದ್ದಾರೆ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರು ಬರ್ತಾ ಇದ್ದಾರೆ ಹಾಗೂ ನಮ್ಮ ಶಾಸಕರು, ನಮ್ಮ ಮತ್ತು ವೀಣಾ ಮೇಡಮ್ ಅವರು, ಉಳಿದ ಎಲ್ಲ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭೆ ಎಲ್ಲ ನಗರದ ಎಲ್ಲ ಗಣ್ಯಮಾನ್ಯರು ಇದಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಎಂದು ನಮಸ್ಕಾರ.
ಸ್ಥಳ ಸ್ಥಳ ಹೇಳಿ.
ಸ್ಥಳ ಹೇಳ್ರಿ, ಜಾಗ ಹೇಳ.
ಇದು ಅಲ್ಲಿ ಅಲ್ಲ ಗೊಂಗೂರು ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಈ ರಸಮಂಜರಿ ಕಾರ್ಯಕ್ರಮವನ್ನು ನೆರವೇರಲಾಗುವುದು.
ಸ್ಥಳ.
ಇದು ಅದೇ
ಟೈಮಿಂಗ್.
ಟೈಮಿಂಗ್ ಒಂದು ಹೇಳಿ.
Time, place.
ಇದೇ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಐದು ಮೂವತ್ತು ಗಂಟೆಗೆ ನಮ್ಮ ಶ್ರೀ ಗೊಂಗೂರು ಶೆಟ್ಟಿ ಎಸ್ ಗೊಂಗೂರು ಶೆಟ್ಟಿ ಬ ಕಲ್ಯಾಣ ಮಂಟಪದಲ್ಲಿ ನೆರವೇರಲಾಗುವುದು. ಎಲ್ಲ ನಮ್ಮ ಇಳಕಲ್ ನಗರದ ಸಾರ್ವಜನಿಕರು ಹಾಗೂ ನಮ್ಮ ಸುತ್ತಮುತ್ತ ಎಲ್ಲರೂ ಬಂದು ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ನನ್ನ ವಿನಂತಿ.
ಅಷ್ಟೇ ಇರ್ರಿ.
ಸ್ಮರಣೀಯರಾದಂಥ ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಸಾಕ್ಷಿಯಾಗಿ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಅದೇ ರೀತಿಯಾಗಿ ಮುರ್ತುಜ್ ಶಾ ಖದ್ರಿ ದರ್ಗಾ ಇವರ ಒಂದು ಅವರ ಪಾದಗಳಿಗೆ ನಮಟ್ಟು ಇಳಕಲ್ನ ವಿಷ್ಣು ಸೇನಾ ಸಂಘಟನೆ ಹಾಗೂ ಗೆಳೆಯರ ಬಳಗ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತರಂದು ಗುಂಗಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಈ ನೀ ಬರೆದ ಕಾದಂಬರಿ ಅಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿರುವ ಹೆಸರಾಂತ ನಾಯಕ ನಟಿ ಶ್ರೀಮತಿ ಭವ್ಯ ಹಾಗೂ junior Upendra, junior Ravichandran, junior Vishnuvardhan, ಆನಂತರ ಮಿಮಿಕ್ರಿ ಕಲಾವಿದರಾದಂಥ ಯಮನೂರು ಅಂತೇಳಿ ಇಷ್ಟೆಲ್ಲ ಕಲಾವಿದರು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಇಳಕಲ್ನ ಪತ್ರಕರ್ತರು, ವೃತ್ತಿಪರ ಪತ್ರಕರ್ತರು, ದೃಶ್ಯ ಮಾಧ್ಯಮದವರು ಹಾಗೂ ಮುದ್ರಣ ಮಾಧ್ಯಮದವರು, ತಾವೆಲ್ಲರೂ ನಮಗೆಲ್ಲ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲು ತಾವೆಲ್ಲರೂ ಒಂದು ತಮ್ಮ ಒಂದು ಕಾರ್ಯ ನಮಗೆ ಕೆಲಸಕ್ಕೆ ಮಾಡ್ರಿ ಅಂತೇಳಿ ತಮ್ಮೆಲ್ಲರಿಗೂ ಬೇಡಿ ಬೇಡಿಕೊಳ್ತಾ ಇದ್ದೇವೆ, ಪ್ರಾರ್ಥಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಇಳಕಲ್ನ ಗಣ್ಯರಿಗೆ, ವೈದ್ಯರಿಗೆ ಹಾಗೂ ವ್ಯಾಪಾರಿಗಳಿಗೆ, ಸಾಧಕರಿಗೆ ನಾವು ಸನ್ಮಾನವನ್ನು ಏರ್ಪ ಏರ್ಪಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇಳಕಲ್ನ ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳು, ಇಳಕಲ್ನ ಜನತೆ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ಬಂದು ತಮ್ಮ ನಮ್ಮೆಲ್ಲರಿಗೂ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಸಿದ್ದೇಶ್ ವೀರಕ್ತ ಮಠ ಅನ್ನೋರು ರಾಯಚೂರಿನವರು, ಆಲ್ರೆಡಿ ಈಗ ರಾಯಚೂರಿನಲ್ಲಿ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಚಂದ್ರು ಅಪ್ಪಾಜಿಯನ್ನವರು ತಮ್ಮೆಲ್ಲರಿಗೂ ಚಿರಪರ ಚಿರಪರಿಚಿತರಾಗಿದ್ದಾರೆ. ವಿಷ್ಣು ಸೇನಾ ಸಂಘಟನೆ ಅಂತೇಳಿ ಇಲ್ಲೆಲ್ಲ ಬಹಳ ಹೆಸರಾಂತವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಎಲ್ಲರಿಗೂ ತಾವೆಲ್ಲರೂ ಮತ್ತೊಮ್ಮೆ ನಮಗೆ ಒಂದು ಸಹಾಯ ಸಹಕಾರ ಕೋರಬೇಕಾಗಿ ಸಹಾಯಕ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.